ಪ್ರತಿಭೆ ಇದ್ರಷ್ಟೇ ಸಾಕಾಗೋದಿಲ್ಲ, ಆದರೆ ಆ ಪ್ರತಿಭೆ ಒಂದಿಷ್ಟು ಜನಕ್ಕೆ ಅಥವಾ ಜಗತ್ತಿಗೆ ಗೊತ್ತಾಗಬೇಕು ಅಂದರೆ ಅದೇ ರೀತಿಯಾದಂತಹ ಪ್ರೋತ್ಸಾಹ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕಲಾವಿದ ತಂದೆ ಒಬ್ಬ ಮಗನನ್ನು ಫೈಟರ್ ಆಗಿ ನೋಡೋದಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾರೆ, ಅವರ ಸಾಧನೆಯನ್ನು ಎಷ್ಟು ಸಂಭ್ರಮಿಸ್ತಾ ಇದ್ದಾರೆ ಅಂತ ಮಾತಾಡೋದಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನನ್ನೊಟ್ಟಿಗೆ ಸೂರ್ಯಕುಮಾರ್ ಅವರ ತಂದೆ, ಬಹುಶಃ ಅವರಿಗೆ ಇಂಟ್ರೊಡಕ್ಷನ್ ಅಗತ್ಯ ಇಲ್ಲ, ಇಡೀ ಕರ್ನಾಟಕಕ್ಕೆ ಅವ್ರು ಗೊತ್ತು. ಅರುಣ್ ಸಾಗರ್ ಅವರು ಅತ್ಯದ್ಭುತವಾದಂತಹ ಆರ್ಟ್ ಡೈರೆಕ್ಟರ್, ಒಬ್ಬ ಪ್ರತಿಭಾನ್ವಿತ ಕಲಾವಿದ, ಸಾಕಷ್ಟು ಸಿನಿಮಾಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ನಮ್ಮ ಮುಂದೆ ಯಾವಾಗಲೂ ಕೂಡ ಕಾಣಿಸ್ಕೊಳ್ತಾನೆ ಇರ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ Red FM Kannada digital ಕಡೆಯಿಂದ.
Thank you.
So ಮಗ ಒಬ್ಬ ಫೈಟರ್ ಆಗ್ತಾರೆ, ಥೈಲ್ಯಾಂಡ್ನ ಒಂದು ನ್ಯಾಷನಲ್ ಗೇಮಲ್ಲಿ ಅವರು ಇಷ್ಟೊಂದು ಹೆಸರು ಮಾಡ್ತಾರೆ ಅಂತ ಬಂದಾಗ ಒಬ್ಬ ತಂದೆಯಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ?
ಅಂದರೆ ಪ್ರತಿಭೆ, ನೀವು ಒಂದು ಮಾತು ಹೇಳಿದ್ರೆ ಅವಾಗ ಪ್ರತಿಭೆ, ನಾನು ಕೆಲವು ಸರಿ ಟ್ಯಾಲೆಂಟನ್ನು ನಂಬಲ್ಲ, ತಪಸ್ಸನ್ನು ನಂಬ್ತೀನಿ. ಅಂದರೆ ಕೆಲವು ಸರಿ ಟ್ಯಾಲೆಂಟ್ ಇದ್ದವರಿಗೆ ಡೆಡಿಕೇಶನ್ ಇಲ್ಲ ಅಂದರೆ, ತಪಸ್ಸಿಲ್ಲ ಅಂದರೆ ಆಗೋದೇ ಇಲ್ಲ.
ಹ್ಞೂ ಹ್ಞೂ
ತಪಸ್ಸೇ ಮೊದಲು, ಆಮೇಲೆ ಪ್ರತಿಭೆ. ನನ್ನ ಪ್ರಕಾರ ನನ್ನೊಳಗೆ ಎಷ್ಟೇ ಪ್ರತಿಭೆ ಇರ್ಬೋದು, ನಾನು ಎಷ್ಟು ಒಬ್ಬ ಪ್ರತಿಭೆ ಅನ್ನೋದೊಂದು ಟೂಲ್ ಅಷ್ಟೇ. ಅಂದರೆ ಸಮೃದ್ಧವಾದಂತಹ ಒಂದು ಮಣ್ಣದು.
ಹ್ಞೂ
ನೀವೊಂದು ಸ್ಕಲ್ಪ್ಟ್ ಮಾಡೋದಕ್ಕೆ ಒಂದು ಸಮಯ ಕೊಡಬೇಕು. ಅದನ್ನು ಯಾವ ಶೇಪಿಗೆ ಗಣಪತಿ ಮಾಡ್ತೀನಾ, ಇಲ್ಲ ನಾನು ಶಿವನ್ ಮಾಡ್ತೀನಾ, ಇಲ್ಲ ಗಂಗೆ ಮಾಡ್ತೀನಾ, ಇಲ್ಲ ನಾನು ಬೇರೆ ಇನ್ನೇನು ಫಾರ್ಮ್ ಮಾಡ್ತೀನಿ ಅನ್ನೋದಕ್ಕೆ ಒಂದು ಗೊತ್ತಿಲ್ಲದ ತಪಸ್ಸು ಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವು ನೋಡಿ, ಕೆಲವರಿಗೆ ಪಾಪ ಟ್ಯಾಲೆಂಟ್ ಇರಲ್ಲ, ಆದರೆ ಆ ಟ್ಯಾಲೆಂಟ್ ಇಲ್ಲದೆ ಇದ್ದರೂ ತಪಸ್ಸಿನ ಮೂಲಕ ಅವರೇ ಮಣ್ಣನ್ನು ಕಟ್ಕೊಂಡು ಒಂದು ಸ್ಕಲ್ಪ್ಟ್ ಮಾಡ್ಕೋತಾರೆ. ಈ ಈ ಈ ಜಗತ್ತಿರೋದು ಹಾಗೆ. ಇಲ್ಲಿ ನನ್ನ ಮಗನ ಬಗ್ಗೆ ಹೇಳಿದ್ರು ಟ್ಯಾಲೆಂಟ್ಗಿಂತ ಹೆಚ್ಚಾಗಿ ನನಗೆ ಅವನ ಬಗ್ಗೆ ಖುಷಿ ಆಗೋದು ಡೆಡಿಕೇಶನ್. ಅವನು ಆ್ಯಸ್ ಎ ಫಾದರ್ ನಾನು ಅವನ್ನ ಅಬ್ಸರ್ವ್ ಮಾಡಿದಾಗ, ಯಾಕೆಂದರೆ ಅವನು ಡಿಸ್ಲೆಕ್ಸಿಕ್ ಆಗಿದ್ದ, ಓದೋದ್ರ ಭಾಳ ಹಿಂದಿದ್ದ.
ಹ್ಞೂ ಹ್ಞೂ
ಆಮೇಲೆ ಆದರೆ ವೆರಿ ಶಾರ್ಪ್ ಇನ್ ನಿಮಗೆ ಅವನಿಗೆ ಪ್ರಾಣಿಯ ಮೇಲಿನ ಪ್ರೀತಿ. 3-3.5 ವರ್ಷ ಇರ್ತಾನೆ. ನಾನೇ ಅವನನ್ನು ಒಂದು ಪಾರ್ಕಿಗೆ ಕರ್ಕೊಂಡು ಹೋದರೆ ಅವನ ಪಾರ್ಕಲ್ಲಿ ಎಲ್ಲರೂ ಜಾರ್ಗುಬೈ, ಇವನು ಅದು ನೋಡ್ತಾ ಇರಲ್ಲ, ಸಂದಿಗೆ ಹೋಗ್ತಿದ್ದ, ಎಲ್ಲೋ ಕೊಚ್ಚಲ್ಲಿ ಹೋಗ್ತಿದ್ದ, ಯಾವುದೋ ಕಪ್ಪೆ ಹಿಡ್ಕೊಂಬರೋನು. ಒಂದು ಸಣ್ಣ ಘಟನೆ ಹೇಳಬೇಕು, ಅವನು ಒಂದಿನ ಒಂದು ಉದ್ದದ್ದು ಕಡ್ಡಿ ಒಳಗೊಂದು ಪ್ಲಾಸ್ಟಿಕ್ ಕವರ್ ಹಿಡ್ಕೊಂಬಂದಿದ್ದಾನೆ. ಪ್ಲಾಸ್ಟಿಕ್ ಕವರ್ ಥರ ಉದ್ದದ್ದು ಪೈಪ್ ಥರ ಹಿಡ್ಕೊಂಬಂದ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಇದು ಒಂದು ಏನು ಅಂದರೆ ಕಪ್ಪೆ ಮೊಟ್ಟೆ ಅಂದ. ಅದು ಒಂದೊಂದು ಒಂದೊಂದೇ ಒಂದೊಂದೇ ಮಣಿ ಥರ ಜೋಡಿಸ್ಬಿಟ್ಟಿರುತ್ತೆ. ಅದು ಒಂದು ಕಪ್ಪೆ ಮರಿ ಹಾಕಿದ್ರೆ 150-200 ಇರುತ್ತೆ ಒಂದು ಮೊಟ್ಟೆ. ಅದು ಲೋಳೆ ಥರ ಒಂದು ಇದು ಕಟ್ಕೊಂಡು ಅದನ್ನು ಕಟ್ಕೊಂಡು ಒಂದು ಬಕೆಟ್ ತೊಗೊಂಬರ್ ಕೇಳ್ದ, ತೊಗೊಂಬಂದು ಕೊಟ್ಟರೆ ಅದರೊಳಗೆ ಹಾಕಿ ಜೊತೆಗೆ ಆ ಕೊಚ್ಚೆ ನೀರು ಹಾಕ್ಕೊಂಡು ಡೈಲಿ ಅಬ್ಸರ್ವ್ ಮಾಡೋ ನೋಡ್ತಾ ಆರು ನೀನು 3-4 ವರ್ಷ.
ಹ್ಞೂ ಹ್ಞೂ ಹ್ಞೂ
ಅದು ಕಪ್ಪೆ ಆಗಿ, ಅದು ಗೊಜುಮಟ್ಟೆ ಆಗಿದ್ದು ನೋಡಿದ್ವಿ, ಆಮೇಲೆ ಅದು ಕಪ್ಪೆ ಆಗಿದ್ದು ನೋಡಿದ್ವಿ, ಕಪ್ಪೆ ಆಗಿ ಹಾರೋದನ್ನು ನೋಡಿದ್ದೀವಿ. ಅಂದರೆ ನಾನು ಹೇಳೋದು ಇದು ನನ್ನ ಮಗ ಅಂತಲ್ಲ, ಪ್ರತಿಯೊಂದು ಮಗುವಿನ ಒಳಗೆ ಒಂದು ಅಗಾಧವಾದ ಮಾನವೀಯ ಒಂದು ಎಕ್ಸ್ಪ್ರೆಷನ್ ಇರುತ್ತೆ. ನಾನು ಹೇಳೋದು, ನಾವು ತಂದೆ ತಾಯಿಗಳು ಅದನ್ನು ಕಂಡುಹಿಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಮಗುವಿನೊಳಗೆ ಏನು ರಿದಮ್ ಇದೆ, ಆ ಮಗುವಿಗೆ ಯಾವ ಥರದ ಶಕ್ತಿ ಇದೆ. ನಮಗೇನಾಗಿದೆ, ಸ್ಕೂಲ್ ಅನ್ನುವ ಫಾರ್ಮ್ಯಾಟ್ ಏನಿದೆಯಲ್ಲ ಅದೊಂದು ಸ್ಕ್ವಯರ್, ಅದು ಬಾಕ್ಸ್, ಅದು ಆ ಬಾಕ್ಸ್ ಒಳಗೆ ಒಂದು ಹಾಕೋದಕ್ಕೂ ಅವರೇ ಕಟ್ಟಿಕೊಂಡ ಒಂದು ದೊಡ್ಡ ಪ್ರಪಂಚ ಇರುತ್ತೆ.
ಹ್ಮ್ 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 ಕರೆಕ್ಟ್.
ಆ ಪ್ರಪಂಚದಲ್ಲಿ ಅವನನ್ನು ಬಿಟ್ಟರೆ ಹೇಗಿರುತ್ತೆ ಅನ್ನೋದು.
ಅವ್ರನ್ನ ಬಿಟ್ಟು ಬಿಡಬೇಡ.
ನನಗದಕ್ಕೆ ಅವನ ಬಗ್ಗೆ ಚಿಕ್ಕ ಹುಡುಗನಿಂದನೂ ಖುಷಿಯಾಗಿದ್ದೇನು ಅಂದರೆ, ಅವನನ್ನು ಇಡೀ ಅಂದರೆ ಸ್ಕೂಲಿಗೆ, ಅಂದರೆ ನಾನು ಸ್ಕೂಲಿನ ತಪ್ಪು ಅಂತ ಹೇಳಲ್ಲ, ಬಟ್ ರಿಯಾಕ್ಷನ್ ಹಂಗಿರುತ್ತೆ.
ಹ್ಮ್ ಹ್ಮ್
ಓದದೇ ಇದ್ದಾಗ ಓದಲ್ಲ ಅಂತ ಹೇಳ್ತಾರೆ, ಬರೀ ಪ್ರಾಣಿ ಹಿಡ್ಕೊಂಡು ಓಡಾಡ್ತಾನೆ, ಬರೀ ಹಿಂಗಿರ್ತಾನೆ, ಅವನು ಹಂಗಿರ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಹೆಂಡತಿ ಆ್ಯಕ್ಚುಲಿ ನನಗಿಂತ ಜಾಸ್ತಿ ಅವಳು ಅವನನ್ನು ಬಹಳ ಚೆನ್ನಾಗಿ ಸಲಹಿದಾಳೆ. ಅಂದರೆ ಯಾರು ಏನೇ ಅಂದರೂ ಕೂಡ ಅದು ನೀನಲ್ಲ, ತಲೆ ಕೆಡ್ಸ್ಕೊಬೇಡ, ನೀನು ಬೇರೆ ಅಂತ ಅವನ ಜೊತೆ ಸ್ವಿಮ್ಮಿಂಗು, ಗೋವಾ ಕರ್ಕೊಂಡೋಗಿ ಸ್ಕೂಬಾ ಡೈವಿಂಗು, ಸಮುದ್ರ, ನದಿ, ಹಳ್ಳ, ಕಾಡು.
ಹ್ಮ್ ಹ್ಮ್ ಹ್ಮ್
ನಾವು ಅವನನ್ನು ಚೌಟ್ರು ಅಂತಿದ್ದಾರೆ, ಚೌಟ್ರು ಅಂತಿದ್ರು ಕೇಳಿ, ಚಿತ್ರಕಲಾ ಪರಿಷತ್ ಅಧ್ಯಕ್ಷರಾಗಿದ್ದು ಬಹಳ ಬಹಳ.
ಹ್ಮ್ ಹ್ಮ್ ಹ್ಮ್
ಅವರ ಮಗ ಕೂಡ ಚೌಟ ಗೊತ್ತಲ್ಲ, ಮ್ಯೂಸಿಕ್ ಡೈರೆಕ್ಟರು.
ಹೆಸರು ಕೇಳಿದ್ದೀನಿ ಸರ್.
ಹಾಂ, ಅವರ ಮಗಳು ಅಷ್ಟೇ.
ಅಂದರೆ ಹ್ಮ್ ಹ್ಮ್
ಅವರು ಆನೆ ಮತ್ತು ಇದು, ನಾನು ಚಿಕ್ಕ ಹುಡುಗ ಇದ್ದ, ನಾವು ಅವನು ಹೇಳ್ತಿದ್ದ ನಾನು ಕಾಡಿಗೆ ಬಿಟ್ಬಿಡು ಅಂತಿದ್ದ.
ಓಕೆ,
ಬಟ್ ನಾವು ಪ್ರಯತ್ನ ಮಾಡಿದ್ವಿ ಅವನನ್ನು ಬೇರೆ ಬೇರೆ ಥರದಲ್ಲಿ. ನಮಗೇನು ಇದಿರಲಿಲ್ಲ, ಅವನು ಓದಲಿ ಓದಿಲ್ಲ, but his expression is more beyond education. ಒಂದು ಅಂದರೆ ಒಂಥರ ಎಜುಕೇಷನ್ ಮೀರಿದ ಇನ್ನೇನು ಹುಡುಕಾಟದಲ್ಲಿರಬೇಕಾದ್ರೆ ವಯಸ್ಸು ಯಾವಾಗ ಚಿಕ್ಕ ಮುಗ್ಧವಾಗಿರ್ತಾರೆ, ಅದಕ್ಕೆ ಬಿಟ್ಟ ತಕ್ಷಣ ಅವ್ರು ಹೊಸ ಹೊಸದನ್ನು ಕಾಣೋದಕ್ಕೆ ಶುರುವಾಗ್ತಾರೆ.
ಶುರು ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.